ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ಇಂಟ್ರೆಸ್ಟಿಂಗ್ ವಿಡಿಯೋನ ನೋಡೋದಕ್ಕೆ ತಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಅಮಾವಾಸ್ಯೆ ದಿನ ಹೆಣ್ಮಗು ಜನಿಸಿದ್ರೆ ಒಳ್ಳೇದಾ ಕೆಟ್ಟದ್ದಾ ಅನ್ನೋ ಕುತೂಹಲಕಾರಿ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅಮಾವಾಸ್ಯೆಯಂದು ಜನನವು ಅಶುಭವಲ್ಲ, ಆದ್ರೆ ಅಮಾವಾಸ್ಯೆಯಂದು ಜನಿಸಿದವರು ತಮ್ಮ ಜೀವನದಲ್ಲಿ ಹೋರಾಟವನ್ನ ಮಾಡಬೇಕಾಗುತ್ತೆ. ಹೆಚ್ಚು ಅದೃಷ್ಟವನ್ನ ಪಡೆಯುವುದಕ್ಕೆ ಒಬ್ರು ಹೆಚ್ಚು ಆಧ್ಯಾತ್ಮಿಕ ಮತ್ತು ದಾನಶೀಲರಾಗಬೇಕು. ಅಮಾವಾಸ್ಯೆಯಂದು ಜನಿಸಿದ ಮಗು ಭವಿಷ್ಯದಲ್ಲಿ ಶಿಕ್ಷಣ, ಪ್ರೀತಿ ಮತ್ತು ಹಣಕಾಸಿನ ವಿಚಾರದಲ್ಲಿ ಒಂದಷ್ಟು ಹೋರಾಟವನ್ನ ಮಾಡುತ್ತೆ. ಆದ್ದರಿಂದ ಅಮಾವಾಸ್ಯೆಯ ಯಾವುದೇ ಋಣಾತ್ಮಕ ಪ್ರಭಾವವನ್ನ ತೊಡೆದು ಹಾಕೋಕೆ ನೀವು ಹನುಮಾನ್ ದೇವಸ್ಥಾನ ಮತ್ತು ಭಗವಾನ್ ಶಿವನ ದೇವಸ್ಥಾನಕ್ಕೆ ಪ್ರತಿದಿನ ಭೇಟಿ ನೀಡಬೇಕು. ಅಮಾವಾಸ್ಯೆಯಂದು ಪಿತೃಗಳಿಗೆ ಶ್ರಾದ್ದವನ್ನ ಮಾಡಬೇಕು ಮತ್ತು ಬೆಳಗ್ಗೆ ತುಳಸಿ ಎಲೆಗಳನ್ನ ತಿನ್ಬೇಕು. ಕೆಲವೊಮ್ಮೆ ಅಮಾವಾಸ್ಯೆಯಂದು ಜನಿಸಿದವರು ಜೀವನದಲ್ಲಿ ಖಿನ್ನತೆ ಮತ್ತು ಮಾನಸಿಕ ಆತಂಕವನ್ನ ಎದುರಿಸಬೇಕಾಗಬಹುದು. ಆದ್ದರಿಂದ ಪ್ರತಿದಿನ ಓಂ ನಮಃ ಶಿವಾಯ ಮಂತ್ರವನ್ನ ಜಪಿಸಬೇಕು. ಈ ಜನರು ಕಲಿಕೆಯಲ್ಲಿ ಕೆಲವು ಸಮಸ್ಯೆಗಳನ್ನ ಎದುರಿಸಬೇಕಾಗಬಹುದು ಮತ್ತು ಅವರು ಶೈಕ್ಷಣಿಕವಾಗಿ ಹೆಚ್ಚು ಪ್ರಕಾಶಮಾನವಾಗಿರೋದಿಲ್ಲ ಅಥವಾ ಬುದ್ಧಿವಂತರಾಗಿರೋದಿಲ್ಲ. ಅವರು ಹೆಚ್ಚು ಕಲಾತ್ಮಕ ಮತ್ತು ಸೃಜನಶೀಲರಾಗಿರ್ತಾರೆ. ಅವರು ತಮ್ಮ ವೃತ್ತಿ ಜೀವನದಲ್ಲಿ ಯಶಸ್ಸನ್ನ ಕಾಣ್ತಾರೆ. ಅಮಾವಾಸ್ಯೆಯ ದುಷ್ಪರಿಣಾಮವನ್ನ ತೊಡೆದು ಹಾಕೋಕೆ ಅವರು ಚಂದ್ರ ಮತ್ತು ಗುರುಗ್ರಹದ ಪರಿಹಾರಗಳನ್ನ ಮಾಡಬೇಕಾಗುತ್ತೆ. ಅಮಾವಾಸ್ಯೆಯಲ್ಲಿ ಜನಿಸಿದ ಅನೇಕರು ಜೀವನದಲ್ಲಿ ಯಶಸ್ಸು ಮತ್ತು ಖ್ಯಾತಿಯನ್ನ ಗಳಿಸ್ತಾರೆ. ಅಮಾವಾಸ್ಯೆ ಅಂದ್ರೆ ನಾವು ಪಿತೃಪಕ್ಷವನ್ನ ಆಚರಿಸೋ ದಿನ. ನಾವು ನಮ್ಮ ಪೂರ್ವಜರನ್ನ ಸಮಾಧಾನ ಪಡಿಸೋ ಮತ್ತು ನಮಗೆ ಆಶೀರ್ವಾದ ನೀಡೋಕೆ ನಮ್ಮ ಪೂರ್ವಜರನ್ನ ಪೂಜಿಸೋ ದಿನ. ಶನಿ ಅಮಾವಾಸ್ಯೆ, ಥೈ ಅಮಾವಾಸ್ಯೆ, ಸೋಮ ಅಮಾವಾಸ್ಯೆ ಮುಂತಾದ ವಿವಿಧ ರೀತಿಯ ಅಮಾವಾಸ್ಯೆಗಳಿವೆ. ಅಮಾವಾಸ್ಯೆಯು ಹಿಂದೂ ಕ್ಯಾಲೆಂಡರ್ನ ಹದಿನೈದು ದಿನಕ್ಕೊಮ್ಮೆ ಬರುತ್ತೆ. ಮಹಾಲಯ ಅಮಾವಾಸ್ಯೆಯು ದುರ್ಗಾದೇವಿಯ ಆವಾಹನೆಯ ದಿನವಾಗಿದೆ. ಅನೇಕ ಹುಡುಗಿಯರು ಹುಡುಗರು ಅಮಾವಾಸ್ಯೆಯಂದು ಜನಿಸ್ತಾರೆ. ಇದು ಹಾನಿಕಾರಕವೂ ಅಲ್ಲ, ಅಶುಭವೂ ಅಲ್ಲ. ಇವರನ್ನ ನೀವು ದುರ್ಗಾದೇವಿಯ ಆಶೀರ್ವಾದದ ಫಲ ಅಂತ ಪರಿಗಣಿಸಬಹುದು. ವಿಶೇಷವಾಗಿ ಹುಣ್ಣಿಮೆ ಮತ್ತು ಅಮಾವಾಸ್ಯೆಯನ್ನ ಹಬ್ಬ ಅಂತ ಕರೆಯಲಾಗುತ್ತೆ. ಸಾಮಾನ್ಯವಾಗಿ ಅಮಾವಾಸ್ಯೆ ದಿನ ಯಾವುದೇ ಕೆಲಸ ಮಾಡಬಾರದು ಅಂತ ಹೇಳ್ತಾರೆ.
ಆ ದಿನ ಹೆಚ್ಚು ಜಾಗರೂಕರಾಗಿರ್ಬೇಕು ಅನ್ನೋ ನಂಬಿಕೆ ಭಾರತೀಯರಲ್ಲಿದೆ. ಆ ದಿನ ಯಾವುದೇ ಶುಭ ಕಾರ್ಯ ಮಾಡೋದಾಗ್ಲಿ ಅಥವಾ ಶುಭ ಕಾರ್ಯಕ್ಕೆ ವಸ್ತುಗಳನ್ನ ತರೋದಾಗ್ಲಿ ಮಾಡೋದಿಲ್ಲ. ಇನ್ನು ಕೆಲವರು ಅಮಾವಾಸ್ಯೆಯನ್ನ ಲಕ್ಷ್ಮೀದೇವಿಯ ಶುಭ ದಿನ ಅಂತ ಕರೀತಾರೆ. ಆದ್ರೂ ಸಹ ಅಮಾವಾಸ್ಯೆಯ ಬಗ್ಗೆ ಹಲವಾರು ನಂಬಿಕೆಗಳು ಜನರಲ್ಲಿದೆ. ಇನ್ನು ಸಾಮಾನ್ಯವಾಗಿ ಗಮನಿಸ್ ನೋಡಿ, ಹೆಣ್ಣು ಮಕ್ಕಳ ಜನನ ದಿನಕ್ಕೆ ಹೆಚ್ಚು ಗಮನ ನೀಡ್ತಾರೆ. ಕೆಲವರಲ್ಲಿ ಹೆಣ್ಣು ಮಕ್ಕಳು ಹುಣ್ಣಿಮೆ ದಿನ ಹುಟ್ಟಬಾರದು ಅಥವಾ ಅಮಾವಾಸ್ಯೆ ದಿನ ಹುಟ್ಟಬಾರದು ಅನ್ನೋ ನಂಬಿಕೆ ಇದೆ. ಹಾಗಾಗಿ ಅಮಾವಾಸ್ಯೆ ದಿನದಂದು ಹೆಣ್ಣು ಮಗು ಜನಿಸಿದ್ರೆ ಏನಾಗುತ್ತೆ, ಇದರ ಪರಿಣಾಮಗಳು ಯಾವುವು ಅನ್ನೋದು ಇಲ್ಲಿದೆ. ಅಮಾವಾಸ್ಯೆಯ ದಿನ ಲಕ್ಷ್ಮೀ ಸಹಸ್ರನಾಮವನ್ನ ಪಠಣ ಮಾಡೋದು ಬಹಳ ಉತ್ತಮ. ಸಾಮಾನ್ಯವಾಗಿ ಅಮಾವಾಸ್ಯೆಯ ದಿನ ಹೆಣ್ಣು ಮಗು ಹುಟ್ಟಿದಾಗ ತಾಯಿ ಮತ್ತು ತಂದೆಗೆ ಕೇವಲ ಸಣ್ಣ ಪುಟ್ಟ ಸಮಸ್ಯೆಗಳಾಗೋ ಸಾಧ್ಯತೆ ಇರುತ್ತೆ. ಇವು ನಕ್ಷತ್ರವನ್ನ ಅವಲಂಬಿಸಿರುತ್ತೆ. ಇದಲ್ಲದೆ ಅಮಾವಾಸ್ಯೆಯ ದಿನದಂದು ಜನಿಸೋದ್ರಿಂದ ಯಾವುದೇ ಅಪಾಯ ಇಲ್ಲ ಅಂತ ಹೇಳ್ತಾರೆ. ಪೋಷಕರು ಸಣ್ಣ ಪರಿಹಾರವನ್ನ ಮಾಡಿದ್ರೆ ಸಾಕು, ಸಣ್ಣ ಪುಟ್ಟ ಸಮಸ್ಯೆಗಳು ನಿವಾರಣೆಯಾಗುತ್ತವೆ. ಜ್ಯೋತಿಷಿಗಳ ಪ್ರಕಾರ ಅವರು ಹುಟ್ಟಿದ ವಾತಾವರಣ ಮಾತ್ರ ಅವರ ಜೀವನದ ಮೇಲೆ ಪರಿಣಾಮ ಬೀರುತ್ತೆ. ಅಮಾವಾಸ್ಯೆಯನ್ನು ಇಂಗ್ಲಿಷ್ನಲ್ಲಿ ನ್ಯೂ ಮೂನ್ ಅಂತಾರೆ. ಇದ್ರ ಬಗ್ಗೆ ಒಬ್ಬೊಬ್ಬರಲ್ಲಿ ಹಲವಾರು ನಂಬಿಕೆಗಳಿವೆ. ಅದು ಸೂರ್ಯ ಮತ್ತು ಚಂದ್ರನಿಗೆ ಸಮಾನ. ಅದಕ್ಕಾಗಿ ಅಮಾವಾಸ್ಯೆಯ ದಿನ ಹೆಣ್ಣು ಮಗು ಜನಿಸಿದ್ರೆ ಆಕೆಯನ್ನ ತುಂಬಾ ಅದೃಷ್ಟಶಾಲಿ ಅಥವಾ ಅದೃಷ್ಟಲಕ್ಷ್ಮಿ ಅಂತ ಪರಿಗಣಿಸಲಾಗುತ್ತೆ. ಈ ದಿನ ಜನಿಸಿದ ಹುಡುಗಿಯ ಮುಖ ಕೂಡ ಸುಂದರ ಮತ್ತು ಪ್ರಕಾಶಮಾನವಾಗಿರುತ್ತೆ ಅಂತ ನಂಬಲಾಗುತ್ತೆ. ಅಮಾವಾಸ್ಯೆಯಂದು ಜನಿಸಿದ ಹುಡುಗಿಯರಿಗೆ ಐಷಾರಾಮಿಯಾಗಿ ಬದುಕಬೇಕು ಅನ್ನೋ ಛಲ ಇರುತ್ತೆ. ಅಲ್ಲದೆ ಅವರು ಅನ್ಕೊಂಡಿದ್ದನ್ನ ಸಾಧಿಸದೇ ಇರೋದಿಲ್ಲ ಅಂತ ಹೇಳಲಾಗುತ್ತೆ. ಅಲ್ಲದೆ ಅಮಾವಾಸ್ಯೆಯಂದು ಜನಿಸಿದವರಿಗೆ ಕೆಲ ವಿಶೇಷ ಯೋಗಗಳಿರುತ್ತೆ. ಅದು ಅವರ ಬದುಕಲ್ಲಿ ಯಶಸ್ಸು ಬರೋದಕ್ಕೆ ಕಾರಣವಾಗುತ್ತೆ. ಅದರಲ್ಲೂ ಹೆಣ್ಣು ಮಗುವಿಗೆ ಹೆಚ್ಚು ಯೋಗವಿರುತ್ತೆ. ಅವರು ತಮ್ಮ ಮಾತಿನಲ್ಲಿ ಸ್ಪಷ್ಟವಾಗಿರ್ತಾರೆ. ಅವರು ತಮ್ಮ ಮಾತಿನ ಮೂಲಕವೇ ಹಲವಾರು ವಿಚಾರಗಳನ್ನ ಹೇಳ್ಬಿಡ್ತಾರೆ. ಮದುವೆಯ ನಂತರ ಅಮಾವಾಸ್ಯೆಯಂದು ಹುಟ್ಟಿದ ಹೆಣ್ಣು ಮಕ್ಕಳು ಸ್ವಲ್ಪ ಎಚ್ಚರಿಕೆಯನ್ನ ವಹಿಸೋದು ಬಹಳ ಮುಖ್ಯವಾಗುತ್ತೆ. ಅಮಾವಾಸ್ಯೆ ದಿನ ಹುಟ್ಟಿದ ಹೆಣ್ಣು ಮಗುವಿನ ಮೇಲೆ ಕೆಟ್ಟ ಪರಿಣಾಮಗಳು ಬೀರೋದಿಲ್ಲ ಅಂತ ಅಲ್ಲ, ಮೊದ್ಲೇ ಮುಂದಿನ ಪರಿಣಾಮಗಳನ್ನ ಅವರು ತಿಳಿದಿರಬೇಕಾಗತ್ತೆ. ಅವರಿಗೆ ಎಲ್ಲವೂ ಮೊದ್ಲೇ ತಿಳಿದು ಹೋಗುತ್ತೆ ಅಂತ ಸಹ ಹೇಳಲಾಗುತ್ತೆ. ಆದ್ರಿಂದ ಪ್ರತಿಯೊಂದು ಸಂದರ್ಭದಲ್ಲೂ ಅವ್ರ ಬಗ್ಗೆ ಅಶುಭ ಮಾತನಾಡೋದು ಒಳ್ಳೇದಲ್ಲ. ಮೊದ್ಲೇ ಹೇಳಿದ ಹಾಗೆ ಮದುವೆಯ ನಂತರ ಗಂಡ ಮತ್ತು ಹೆಂಡತಿಯ ನಡುವೆ ಕೆಲ ಭಿನ್ನಾಭಿಪ್ರಾಯಗಳು ಬರಬಹುದು. ಆದ್ರೆ ಅದನ್ನ ಶಾಂತಿಯಿಂದ ನಿಭಾಯಿಸಿಕೊಂಡು ಹೋಗಬಹುದು.
ಅವರ ಬದುಕಲ್ಲಿ ಉಂಟಾಗೋ ತೊಂದರೆಗಳಿಗೆ ಮುಖ್ಯ ಕಾರಣ ಅವರ ನಕಾರಾತ್ಮಕ ಆಲೋಚನೆಗಳ ಪ್ರಭಾವ ಅಂತ ಹೇಳಲಾಗುತ್ತೆ. ಅಮಾವಾಸ್ಯೆಯ ದಿನ ಜನಿಸಿದವರು ಸಕಾರಾತ್ಮಕವಾಗಿ ಯೋಚಿಸಿ ಮುನ್ನಡೆದ್ರೆ ಅವರನ್ನ ತಡೆಯೋಕೆ ಯಾರಿಂದಲೂ ಸಾಧ್ಯ ಇಲ್ಲ. ಇವರು ಹುಣ್ಣಿಮೆಗೂ ಮುನ್ನ ಹೊಸ ವಾಹನ ಖರೀದಿ ಮಾಡಬೇಕು. ಅಮಾವಾಸ್ಯೆಯಂದು ಜನಿಸಿದ ಹೆಚ್ಚಿನ ಜನರು ಮೌನವಾಗಿರ್ಬೇಕು ಅಂತ ಹೇಳ್ತಾರೆ. ಅವರ ಮಾತುಗಳೇ ಅವರಿಗೆ ತೊಂದರೆಯಾಗುತ್ತೆ ಅಂತ ಜ್ಯೋತಿಷಶಾಸ್ತ್ರ ಹೇಳುತ್ತೆ. ಅಮಾವಾಸ್ಯೆ ತಿಥಿಯಂದು ಜನನ ಎಲ್ಲ ತಿಥಿಗಳಂತೆಯೇ ಧನಾತ್ಮಕ ಮತ್ತು ಋಣಾತ್ಮಕ ಪರಿಣಾಮ ಎರಡನ್ನೂ ಬೀರುತ್ತೆ. ಮಕ್ಕಳ ಜ್ಯೋತಿಷದ ಪ್ರಕಾರ ಅಮಾವಾಸ್ಯೆಯಂದು ಜನಿಸಿದ ಮಕ್ಕಳು ಆಧ್ಯಾತ್ಮಿಕತೆಯೊಂದಿಗೆ ಬಲವಾದ ಸಂಪರ್ಕವನ್ನ ಹೊಂದಿರ್ತಾರೆ ಮತ್ತು ಆಧ್ಯಾತ್ಮಿಕತೆ ಅಥವಾ ನಿಗೂಢ ವಿಜ್ಞಾನಿಗಳಿಗೆ ಸಂಬಂಧಿಸಿದ ಕ್ಷೇತ್ರಗಳಲ್ಲಿ ಉತ್ತಮ ಸಾಧನೆ ಮಾಡಬಹುದು. ಅವರು ಸಹಜ ಬುದ್ಧಿವಂತಿಕೆ ಮತ್ತು ಅಂತಃಪ್ರಜ್ಞೆಯನ್ನ ಹೊಂದಿರ್ತಾರೆ. ಅವರು ಬ್ರಹ್ಮಾಂಡದ ಕಾರ್ಯಗಳ ಬಗ್ಗೆ ಆಳವಾದ ತಿಳುವಳಿಕೆಯನ್ನ ಹೊಂದಿರ್ತಾರೆ. ಇವರು ಚಿಕಿತ್ಸೆ ಅಥವಾ ಸಮಾಲೋಚನೆ ಕ್ಷೇತ್ರದಲ್ಲಿ ಅತ್ಯುತ್ತಮ ಸಾಧನೆ ಮಾಡಬಲ್ಲರು. ವೈದಿಕ ಜ್ಯೋತಿಷದ ಪ್ರಕಾರ ಅಮಾವಾಸ್ಯೆಯ ತಿಥಿಯಂದು ಜನಿಸೋದ್ರಿಂದ ವ್ಯಕ್ತಿಯ ಜೀವನದ ಮೇಲೆ ಬೀರೋ ನಕಾರಾತ್ಮಕ ಪರಿಣಾಮಗಳನ್ನ ತಡೆಯೋದಕ್ಕೆ ಪರಿಹಾರಗಳು ಇಲ್ಲಿವೆ. ಅಮಾವಾಸ್ಯೆ ತಿಥಿಯಂದು ಭಗವಾನ್ ಶಿವ ಮತ್ತು ಕಾಳಿದೇವಿಗೆ ಪೂಜೆ ಮತ್ತು ಪ್ರಾರ್ಥನೆಗಳನ್ನ ಮಾಡೋದ್ರಿಂದ ಈ ತಿಥಿಯ ಋಣಾತ್ಮಕ ಪರಿಣಾಮಗಳನ್ನ ನಿವಾರಿಸೋದಕ್ಕೆ ಸಹಾಯ ಮಾಡುತ್ತೆ. ಈ ದೇವತೆಗಳು ಅಮಾವಾಸ್ಯೆಯ ತಿಥಿಯ ದುಷ್ಪರಿಣಾಮಗಳಿಂದ ವ್ಯಕ್ತಿಯನ್ನ ರಕ್ಷಿಸಬಹುದು. ಶನಿಯು ಅಮಾವಾಸ್ಯೆಯ ತಿಥಿಯ ಋಣಾತ್ಮಕ ಪರಿಣಾಮಗಳನ್ನ ನಿವಾರಿಸೋದಕ್ಕೆ ಸಹಾಯ ಮಾಡೋ ಪ್ರಬಲ ದೇವತೆ. ಅಮಾವಾಸ್ಯೆಯ ತಿಥಿಯಂದು ಶನಿದೇವರಿಗೆ ಕಪ್ಪು ಎಳ್ಳನ್ನ ಅರ್ಪಿಸೋದ್ರಿಂದ ಆ ತಿಥಿಯ ದುಷ್ಪರಿಣಾಮಗಳನ್ನ ತಗ್ಗಿಸಬಹುದು. ಶಿವ, ಕಾಳಿ ದೇವತೆ ಮತ್ತು ಶನಿದೇವರಿಗೆ ಸಂಬಂಧಿಸಿದ ಮಂತ್ರಗಳನ್ನ ಪಠಿಸೋದ್ರಿಂದ ಅಮಾವಾಸ್ಯೆಯ ತಿಥಿಯ ಋಣಾತ್ಮಕ ಪರಿಣಾಮಗಳನ್ನ ನಿವಾರಿಸೋದಕ್ಕೆ ಸಹಾಯ ಮಾಡುತ್ತೆ. maha mruthyunjaya mantra, ಕಾಳಿ ಮಂತ್ರ ಮತ್ತು ಶನಿ ಮಂತ್ರ ಇವು ಅಮಾವಾಸ್ಯೆ ತಿಥಿಯಂದು ನೀವು ಜಪಿಸಬಹುದಾದ ಕೆಲವು ಮಂತ್ರಗಳಾಗಿವೆ. ಅಮಾವಾಸ್ಯೆಯ ತಿಥಿಯಂದು ಉಪವಾಸವನ್ನ ಆಚರಿಸೋದು ಈ ತಿಥಿಯ ದುಷ್ಪರಿಣಾಮಗಳನ್ನ ನಿವಾರಿಸೋದಕ್ಕೆ ಪರಿಣಾಮಕಾರಿ ಪರಿಹಾರವಾಗಿದೆ. ಉಪವಾಸವು ದೇಹ ಮತ್ತು ಮನಸ್ಸನ್ನ ಶುದ್ಧೀಕರಿಸೋದಕ್ಕೆ ಸಹಾಯ ಮಾಡುತ್ತೆ. ಇದು ಅಮಾವಾಸ್ಯೆಯ ತಿಥಿಯ ದುಷ್ಪರಿಣಾಮಗಳನ್ನ ತಗ್ಗಿಸೋದಕ್ಕೆ ಸಹಾಯ ಮಾಡುತ್ತೆ. ಅಮಾವಾಸ್ಯೆ ತಿಥಿಯಂದು ಬಡವರಿಗೆ ಮತ್ತು ನಿರ್ಗತಿಕರಿಗೆ ದಾನ ನೀಡೋದು ಈ ತಿಥಿಯ ದುಷ್ಪರಿಣಾಮಗಳನ್ನ ನಿವಾರಿಸೋದಕ್ಕೆ ಪರಿಣಾಮಕಾರಿ ಪರಿಹಾರವಾಗಿದೆ. ಹೀಗಾಗಿ ದಾನವನ್ನ ನೀಡೋದು ನಕಾರಾತ್ಮಕ ಕರ್ಮವನ್ನ ತಗ್ಗಿಸೋಕೆ ಮತ್ತು ಜೀವನದಲ್ಲಿ ಧನಾತ್ಮಕ ಶಕ್ತಿಯನ್ನ ತರೋದಕ್ಕೆ ಸಹಾಯ ಮಾಡುತ್ತೆ.
ವೀಕ್ಷಕರೇ, ನೋಡಿದ್ರಲ್ವಾ, ಅಮಾವಾಸ್ಯೆ ದಿನ ಹೆಣ್ಣು ಮಗು ಜನಿಸಿದ್ರೆ ಒಳ್ಳೇದಾ ಕೆಟ್ಟದ್ದಾ ಅನ್ನೋ ಕುತೂಹಲಕಾರಿ ಸಂಗತಿಗಳನ್ನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೇನೆ ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. JEEth MEDIA NETWORK YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. JEEth MEDIA NETWORK ವಿಡಿಯೋಗಳು ನಿಮ್ಗಿಷ್ಟ ಆದ್ರೆ ಈ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಮತ್ತು thanks ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. JEEth MEDIA NETWORK ಸಮಸ್ತ ವೀಕ್ಷಕರಿಗೆ ಮಾತೆ ಅದೃಷ್ಟಲಕ್ಷ್ಮಿ ಆಯುರಾರೋಗ್ಯ ಐಶ್ವರ್ಯ ನೀಡಿ ಕರುಣಿಸಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.